ರತ್ನಮಾಲೆಯು ಮುಕ್ತಗಾಯಿನಿ ರತ್ನಮಾಲೆಯು ಚಿತ್ತ ಜನ ಸದಿಯಂತೆ ಮಿನುಗುತ್ತ, ಚಿತ್ತ ಜನ ಸದಿಯಂತೆ ಮಿನುಗುತ್ತ ಬಂದಳಾಗ ಬಂದಳಾಗ. ದಿತ್ತ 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 ಕೃತಿವಾದನ ಮನದಿ ನೆನೆಯುತ್ತ ನಿತ್ಯ ಪೂಜೆಯ ಗೈಯುತ್ತಲೇ.
ಕರುನಾಡ ಮಡಿಲಲ್ಲಿ ಮೈದಳೆದು ನಿಂತಿರುವ ನಾಡು, ಸಿರಿ ಸಿಂಗಾರದ ಬೀಡು, ವಾರಾಹಿ ನದಿ ಪ್ರವಹಿಸುವ ಪುಣ್ಯ ಕ್ಷೇತ್ರ ನಾಡು ಇದು. ಹೆಚ್ಚೇನು ಸಾಕ್ಷಾತ್ ಆ ಗಂಗಾಧರೇಶ್ವರನೇ ನೆಲ ನಿಂತ ಬೀಡಿದು. ಇದುವೇ ಹೊಳನಾಡು. ಈ ಕ್ಷೇತ್ರ ಕಂಡಾಗ ಬಹಳ ಸಂತೋಷವಾಗುತ್ತಾ ಇದೆ. ಜಿನಕುಲ ತಿಲಕ ಆ ಜಿನೇಂದ್ರ ದತ್ತರು ಊರ ಹಿರಿಯರೆಲ್ಲ ಕೂಡಿಕೊಂಡು ವಸುಪುರದ ರಸ ವಸುಧರನೊಂದಿಗೆ ಜೀವಿತದ ಆಸೆಯನ್ನು ಮಂಡಿಸಿದರಂತೆ. ಎಲ್ಲರೂ ಒಂದಾಗಿ ಆ ಗಂಗಾಧರೇಶ್ವರನಿಗೆ ಕಲೆಯನ್ನು ಕೊಟ್ಟರು. ನೆಲೆಯಾಗಿ ನಿಂತನು. ಈ ಹೊಳನಾಡು ಕ್ಷೇತ್ರ ಭವ್ಯತೆ ಹೊಂದಿರುವ ಕಾರಣ ಆ ಮೂಲ ದೇವರಾಗಿರುವಂತಹ ಗಂಗಾಧರೇಶ್ವರ ತಪ್ಪಾಗಲಿಕ್ಕಿಲ್ಲ.
ಹೆಣ್ಣಿನ ಜನ್ಮದಲ್ಲಿಯೂ ಹಾಗೆ ರೂಪ ಎನ್ನುವುದು ದೇವರು ಕೊಡ್ತಾನೆ, ಸಂಸ್ಕಾರ ಎನ್ನುವುದು ತನ್ನ ತಾಯಿಂದ ಬಳುವಳಿಯಾಗಿ ಬರ್ತದೆ. ದೇವರ ಮೇಲೆ ನಂಬಿಕೆ ಎನ್ನುವುದು ನಾವಾಗಿ ಅಳವಡಿಸಿಕೊಳ್ಳಬೇಕು. ಈ ರತ್ನಮಾಲೆ ಬದುಕು ಹಾಗೆ. ದಿನೇಂದ್ರ ಅವರ ಮುದ್ದಿನ ಮಗಳು ನಾನು. ಯಾವಾಗಲೂ ಬೆಳಿಗ್ಗೆ ಎದ್ದು ನಿತ್ಯಾದಿಗಳ ಮುಗಿಸಿ, ಸ್ನಾನವನ್ನು ಮುಗಿಸಿ, ಪೂಜೆ ಸಾಮಗ್ರಿ ಹಿಡಿದು ಆ ಗಂಗಾದೇಶನ ಆಲಯಕ್ಕೆ ಹೋಗಿ ಅರ್ಚಿಸುವಳು ನಾನು. ಇಂದು ಆ ಆ ಗಂಗಾದೇಶ ಪಾತ್ರಕ್ಕೆ ನೋಡಕ್ಕೆ ಪಾತ್ರರಾಗಬೇಕು. ಇಲ್ಲೆಂದಿರುವುದಲ್ಲ ದೇವಸ್ಥಾನಕ್ಕೆ.
ಬರುವ
ಓ ಬ್ರಾಹ್ಮಣನೇ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ಹೌದಾ?
ಆ ಆಗಲಿ
ಇನ್ನೊಮ್ಮೆ ವಂದಿಸಿಕೋ, ಇನ್ನೊಮ್ಮೆ ವಂದಿಸಿಕೋ.
ಆಗಲಿ.
ಬಂದ ಬಾಲೆ ಕಾಣುವ ಜನ ಬಂದ ಬಾಲೆಯ ಕಾಣುತ್ತ ಜನ ಹೊಂದಿ ಮೋಹನವರಳು ಮಾಂತ್ರಿಕ ಹೊಂದಿ ಮೋಹನವರಗಳು ಮಾಂತ್ರಿಕ ಮಾಂತ್ರಿಕ ಕುಂದಿ ಗರ್ಭ ಗರ್ಭ ಸುಂದರಾಗಿ ಎಂದು ಕುಂದಿ ಗಂಧರ್ವರ ಬೆರಗಾಗಿ ಸುಂದರಾಗಿ ಎಂದು ನುಡಿಸಿದನು. ಅಂದವೇನೆ ಮಂದಗಮನೆ ಸುಂದರಾಗಿ ಅಂದವೇನೆ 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 ಮಂದಗಮನೆ ಅಂದವೇನೆ ಮಂದಗಮನೆ ಅಂದವೇನೆ ಮಂದಗಮನೆ ಮಂದಗಮನೆ ಸುಂದರಾಗಿ ಶೀಲೆ ಸುಗುಣೆ ಸುಂದರಾಗಿ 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 ಶೀಲ ಸುಗುಣೆ, ಸುಂದರಾಗಿ ಶೀಲ ಸುಗುಣೆ, ಸುಂದರಾಗಿ ಸುಂದರಾಗಿ ಶೀಲ ಸುಗುಣೆ. ಇಂದುಧರನ ಪೂಜೆಲಿಂದು ಎಂದು ಮಾತಿಗಳೇದ ತಾನು, ಇಂದುಧರನ ಪೂಜೆಲಿಂದು ಇಂದುಧರನ ಪೊರೆಯಲಿಂದು ಇಂದುಧರನ ಪೊರೆಯಲಿಂದು ಎಂದು ಮಾತಿಗೆಳೆದ ತಾನು, ಎಂದು ಮಾತಿಗೆಳೆದ ತಾನು. ಅಂದವೇನೆ ಮಂದಗಮನೆ ಸುಂದರಾಗಿ ಶೀಲೆ ಸುಗುಣೆ. ಅಂದ
ಬ್ರಾಹ್ಮಣರೇ, ಬ್ರಾಹ್ಮಣರು ಬಂದಾಗ ನನಗೆ ತುಂಬಾ ಗೌರವ. ಕಾರಣ ಇಷ್ಟೇ, ಭೂಮಿಯಲ್ಲಿ ಕಣ್ಣಿಗೆ ಕಾಣುವ ದೇವರು ಅಂತ ಹೇಳಿದ್ರೆ ನಾಗದೇವರು, ಮಾತನಾಡುವ ದೇವರು ಅಂತ ಹೇಳಿದ್ರೆ ಬ್ರಾಹ್ಮಣರು.
ಹಾ ಅಲ್ವಾ?
ಹಾ, ಅದರಲ್ಲಿಯೂ ಬ್ರಾಹ್ಮಣರ ಬಗ್ಗೆ ನನಗೆ ಆಸಕ್ತಿ ಉಂಟು.
ಹಾ
ನಿಮ್ಮಲ್ಲಿ ನಿಮ್ಮ ಬಗ್ಗೆ ತುಂಬಾ ಆಸಕ್ತಿ ಉಂಟು. ಕಾರಣ
ಹಾ ಬ್ರಾಹ್ಮಣರ ಬಗ್ಗೆ ಆಸಕ್ತಿ ಉಂಟಾ?
ಹಾಗೆ ನಾ ಇವತ್ತು ಪ್ರಥಮ ಬರುವುದಲ್ವಲ್ಲ, ಯಾವಾಗ ಬರುತ್ತಾನೆ?
ಹಾ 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 ಅಲ್ವೇ?
ಹಾ, ಏನು ಅವರನ್ನು ಕಂಡಾಗ ಎಂದಿನಂತಲ್ಲ ಬಹಳ ಸಂತೋಷವಾಗಿದ್ದೀರಲ್ಲ.
ಹಾ ಹೌದು, ನಿನ್ನನ್ನ ಕಂಡಾಗ ಬಹಳ ಸಂತೋಷ ಆಗದೆ ಇರ್ತದೇನೆ.
ಹಾ ಹಾ ಹಾ
ಅಲ್ಲದೆ ಹೋದ್ರೆ ದಿನಾಲು ನಾನು ಇಲ್ಲೇ ಇರುವುದು, ದೇವಾಲಯದಲ್ಲೇ ಇರುವುದು, ಬಂದವರಿಗೆ ಬಂದವರಿಗೆಲ್ಲ ತೀರ್ಥ ಪ್ರಸಾದ ಕೊಡ್ತಾ ಇರ್ತೇನೆ.
ಹಾ, ನಿಮ್ಮ ಉದ್ಯೋಗ. ಹಾ ಹಾ,
ಆದ್ರೆ ಯಾರು ಬಂದ್ರು ನೀನು ಬಂದಾಗ ಆಗುವುದಿಲ್ಲ.
ಬೇರೆಯವರೆಲ್ಲ ನಿತ್ಯ ಬರುವುದಿಲ್ಲ, ನಾನು ಹಾಗಲ್ಲ, ನಿತ್ಯ ಬರ್ತೇನೆ.
ಹೌದು, ನಿತ್ಯವೂ ಬಂದರೂ ಸಹ ನನಗನ್ನಿಸುವುದು ನಿನ್ನ ಈ ದೇವರ ಮೇಲಿರುವಂತಹ ಭಕ್ತಿ ಇಂಥದ್ದನ್ನೆಲ್ಲ ಕಾಣುವಾಗ ನೀನ್ ನಿತ್ಯ ಬರುವುದಲ್ಲ, ನಿತ್ಯ ಬಂದವಳು ಇಡೀ ದಿವಸ ಇದ್ದು ಹೋಗ್ಬೇಕು ನೀನು.
ಹಾ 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 ಹಾ, ಇಡೀ ದಿನ ಏನ್ ಬ್ರಾಹ್ಮಣ್ರೆ, ಇಡೀ ದಿನ ಇಲ್ಲಿರ್ಲಿಕ್ಕೆ ಆಗ್ತದ?
ಹೌದಪ್ಪ. ಹಾ ಹಾ
ನಮ್ಮದೇ ಅಂತ ಕಾರ್ಯ ತುಂಬಾ ಇರ್ತದಲ್ವಾ?
ಸುಳ್ಳಲ್ಲ, ನೀನ್ ತೀರ್ಥ ಪ್ರಸಾದ ತಗೊಂಡ್ಯಾ?
ಅಯ್ಯೋ, ತಗೊಳ್ಳಿಲ್ಲ
ಮತ್ತೆ ತಗೋ ಈಗ
ಅಂದ ಮಂದಗಮನೆ ಅಂದವೇನೆ.
ಬ್ರಾಹ್ಮಣ್ರೆ. ಓಯ್ ಬ್ರಾಹ್ಮಣ್ರೆ, ಕಾಣಿಕೆ ತಗೊಳ್ಳಿ.
ಕಾಣಿಕೆ. ಕಾಣಿಕೆ ಎಲ್ಲ ಬೇಕಂತ ಇಲ್ಲ, ಮನಸ್ಸಿನಲ್ಲಿ ಭಕ್ತಿ ಇದ್ರೆ ಸಾಕಾಗ್ತದೆ ನಿನ್ನಂತವರಿಗೆ.
ಅಲ್ಲ, ನಿಮಗೆ ಹಾಗೆ ಅನ್ಸ್ಬೋದು, ನನಗೆ ಹಾಗಲ್ಲ.
ಹಾ ಹಾ ಹೌದು,
ಇದು ನಿಮ್ಮ ಉದ್ಯೋಗ, ನೀವು ಜೀವನ ಸಾಗಿಸ್ಬೇಕಲ್ಲ.
ಹಾ ಹೌದೌದು.
ಹಾ ಹಾ
ಮತ್ತೆ ನಾನು ಈ ನಾಡಿಗೆ ಬಂದ, ಈ ಊರಿಗೆ ಬಂದಾಗ ನಾನು ದೇವಸ್ಥಾನ, ಈ ದೇವಸ್ಥಾನದ ಅರ್ಚಕನಾಗಿ ಯಾಕೆ ಬಂದೆ ಅಂತ ಆಲೋಚನೆ ಮಾಡುವುದು.
ಹಾ ಹಾ,
ಒಂದಾದ್ರೂ ಚಂದದ ಹೆಣ್ಣು ಮಕ್ಕಳು ಬರ್ತಾರ?
ಬರುದಿಲ್ವಾ?
ಬರುವುದಿಲ್ಲಪ್ಪ.
ಹಾ,
ಈ ಊರಿನಲ್ಲಿ ಚಂದದ ಹೆಣ್ಣು ಯಾರು ಕೇಳಿದೆ ಅದು ನೀನು.
ನನ್ಗೊತ್ತಿಲ್ಲ.
ನೀನು ಗೊತ್ತಿಲ್ಲ ಅಷ್ಟೇ.
ಹಾ ಹಾ, ಹೌದಾ?
ಹೌದಪ್ಪ. ಹಾ, ನೀನು ಬಂದಾಗ ಒಂದು ರೀತಿಯಲ್ಲಿ ತಂಪಾಗುದು ನೋಡು.
ಹಾ ಹಾ, ನಿಮಗೆ ತಂಪಾಗುವುದಾ?
ಹೌದು.
ನನಗೇನಾಯ್ತು ಗೊತ್ತಾ ಬ್ರಾಹ್ಮಣ್ರೆ?
ಏನಾಯ್ತು?
ಬ್ರಾಹ್ಮಣ್ರೇ,
ಯಾವ ಜನ್ಮ ಸುಕೃತ ಬಲದ ಯಾವ ಜನ್ಮದ ಸುಕೃತ ಬಲವು ಕೋವಿದನೆ ರಾಜಾತನಾದನೆ ಕೋವಿದನೆ ರಾಜಾತನಾದನೆ. ಭವಜಾರಿಯ ಪ್ರದದವೀತು ಗಾವಿನೋಡು ಭವಜಾರಿಯ ಪ್ರದದವೀತು ಕಾವಿನೋಡು. ಭವಜಾರಿಯ ಪ್ರದದವೀತು ಕಾವಿನೋಡು.
ಓ ಬ್ರಾಹ್ಮಣರೇ, ನಿತ್ಯವೂ ನಾನು ಬರ್ದಿದ್ರೆ ನಾನು ಬರಲಿಲ್ಲ ಅಂತ ನೀವು ಇಣುಕಿ ನೋಡುವವರು.
ಹಾ ಹಾ ಅದು ಧರ್ಮದರ್ಶಿಗಳ ಮಗಳು ಯಾಕೆ ಬರ್ಲಿಲ್ಲ ಅಂತ ಕಾಯ್ತಾ ಇರುವುದು ಒಳ್ಳೆ ಜಾತಕ ಪಕ್ಷಿಯಾಗಿ ನಾನು.
ನಿಮಗೆ ಹಾಗನಿಸಿದ್ರೆ ನನಗೆ ಹಾಗಲ್ಲ.
ಹಾ
ಒಂದು ಕ್ಷಣ ಬ್ರಾಹ್ಮಣರು ದೇವಸ್ಥಾನದ ಇಲ್ಲ ಅಂತಾದ್ರೆ ಏನೋ ಒಂದು ಕಳ್ಕೊಂಡ ಹಾಗೆ.
ಹಾ
ಯಾಕೆ
ಧರ್ಮದರ್ಶಿಗಳ ಮಗಳು ಸ್ವಲ್ಪ ದಾರಿಗೆ ಬಂದಾಗ ಉಂಟಪ್ಪ.
ನನ್ನ ದಾರಿ ಹೀಗೆ?
ಹಾ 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 ಹೌದು,
ಯಾಕೆ ದೇವರ ದರ್ಶನಕ್ಕಾಗಿ ಬಂದವಳು ನಾನು, ನೀವು ಕೊಡುವಂತ ಪ್ರಸಾದವನ್ನು ತೆಗೆದುಕೊಂಡು ಹೋಗೋಳು ನಾನು.
ನಾನು ಹೀಗೆ ಕೊಡುವುದಲ್ಲ ನಿನ್ಗೆ, ಕೈ ಚಾಚಿ ಹೀಗೆ ಕೊಡುವುದಲ್ಲ ಪ್ರಸಾದ.
ಹೌದು ಬ್ರಾಹ್ಮಣರೇ, ಬ್ರಾಹ್ಮಣರೇ, ಒಂದು ವಿಷಯ ನನಗೆ ಬೇಸರ ಆಗುತ್ತಾ ಇದೆ.
ಹೌದು. ಓ ಏನು?
ರಾಜಕುಮಾರಿ ನಾನು, ಅನುಭವಿಸೋದಕ್ಕೂ ತುಂಬಾ ಇದೆ ನನಗೆ.
ಹೌದು ಅಲ್ವ, ಅರಮನೆಯಲ್ಲಿ ಬೇಕಾದಷ್ಟು ಉಂಟು.
ಆದ್ರೆ ಒಂದು ಹಿರಿಯರು ಒಂದು ಮಾತು ಹೇಳಿದ್ರು, ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮಂದಿರು ಬೇಕಂತೆ.
ಏನು ಹೇಳಿದ್ರು? ಅಲ್ವಾ, ರಕ್ಷಣೆಗೆ ಬೇಕಾಗ್ತದೆ.
ಆ ವಿಷಯದಲ್ಲಿ ನಾನು ವಂಚಿತಳೇ ಹೌದು.
ಹಾ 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 ಹಾ
ಅಣ್ಣ ತಮ್ಮಂದಿರ ನನ್ನ ಪಾಲಿಗೆ ಒಡನಾಡಿಗಳೇ ಇಲ್ಲದೆ ಹೋದ್ರು.
ಹೌದು.
ಆದ್ರೆ ಇಲ್ಲಿಗೆ ಬಂದಾಗ ಅಣ್ಣ ತಮ್ಮಂದಿರು ಇಲ್ಲದಿದ್ರು ನನ್ನ ಪಾಲಿಗೆ ನೀವೇ ಅಣ್ಣ ತಮ್ಮ ಅಂತ ನಾನು ಎಣಿಸಿಕೊಂಡವಳಾಗಿದ್ದೇನೆ.
ಹಾ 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 ಶಿವ ಶಿವ ಶಂಕರ ಮಹಾದೇವ.
ಹಾ, ಯಾಕೆ ಇದು ಈ ಜನ್ಮದ ಪುಣ್ಯದ ಫಲ ಅಲ್ಲ?
ನನಗೆ ಈ ಭಾಷೆಯಲ್ಲಿ ಇದೊಂದು ಪದ ಆಗುವುದೇ ಇಲ್ಲ.
ಹೌದಾ?
ಹೆಣ್ಣು ಮಕ್ಕಳ ಬಾಯಲ್ಲಿ ನಾನು ಇಲ್ಲಿಯ ತನಕ, ನಾನು ಸತ್ಯ, ನಾನು ಬ್ರಾಹ್ಮಣನಾಗಿ ಹೇಳುವುದು, ಇಲ್ಲಿಯ ತನಕ ಈ ಭಾಷೆಯಲ್ಲಿ ನನಗೆ ಹೆಣ್ಣು ಮಕ್ಕಳು ಅಣ್ಣ ತಮ್ಮ ಇಂಥದ್ದೆಲ್ಲ ಹೇಳಿದ್ರೆ ಆಗುವುದೇ ಇಲ್ಲ.
ಹಾ ಹಾ ಹಾ
ತಮ್ಮ ಅಂತ ಬೇಕಾದ್ರೆ ಹೇಳಿ ತೊಂದರೆ ಇಲ್ಲ, ಅಣ್ಣ ಅಂತ ಹೇಳಿದ್ರೆ ಆಗುವುದೇ ಇಲ್ಲ.
ಹಾ ನನಗ ಹಾಗಲ್ಲ, ಅಣ್ಣ ಅಂತ ಹೇಳಿದಾಗ ಬಾಯಿ ತುಂಬ್ತದೆ, ಮನಸ್ಸು ತುಂಬ್ತದೆ ನನಗೆ.
ಹಾ ಹೌದಾ?
ಆ ಎರಡಕ್ಷರ ಹಾಗೆ. ಯಾಕೆ ಅಣ್ಣ ನನಗೆ ಇಲ್ವಲ್ಲ, ಆ ಕಾರಣಕ್ಕಾಗಿ ಇದು.
ಹಾ ಹಾ ಆ ಅಣ್ಣ ಇಲ್ಲ ಎನ್ನುವ ಕಾರಣಕ್ಕಾಗಿ ಹಾಗೆ ಇರ್ಬೋದು, ತೊಂದರೆ ಇಲ್ಲ.
ಆದ್ರೆ ಇದು ಈ ಜನ್ಮದ ಪುಣ್ಯದ ಫಲ ಅಲ್ಲ.
ಹಾ
ಆವ ಜನ್ಮದ ಪುಣ್ಯದ ಫಲವು, ಶುಕ್ರದ ಫಲವು ಈ ಜನ್ಮದಲ್ಲಿ ನೀವು ನನಗೆ ಅಣ್ಣನಾಗೆ ಬಂದಿದ್ದೀರಲ್ಲ, ಅದೇ ಸಂತೋಷ ನನಗೆ.
ಹಾ ಓಹೋ ಓ
ಬ್ರಾಹ್ಮಣರೇ, ಮಾತಾಡ್ತಾ ಇದ್ರೆ ಎಷ್ಟೋ ಭಕ್ತಾದಿಗಳು ಬರ್ತಾರೆ ಇಲ್ಲಿ.
ತೊಂದ್ರೆ ಇಲ್ಲ, ನಾವಿಬ್ರು ಮಾತಾಡುದಲ್ವಾ?
ಹಾ, ಈ ಪ್ರಸಂಗದಲ್ಲಿ ಬರೀ ಮಾತಾಡ್ತಾ ಇದ್ರೆ ಪ್ರಸಂಗ ಮುಂದೆ ಹೋಗ್ಬೇಕಲ್ಲ.
ಹಾ ಅಲ್ಲಲ್ಲ, ನಾನು ನಾನು ಹಾಗೆ ತೀರ್ಥ ಪ್ರಸಾದ ಮಾತ್ರ ಕೊಡುವುದು ಕೊಡುವುದು ತೀರ್ಥ ಪ್ರಸಾದಕ್ಕೆ ಜನರೆಲ್ಲ ಕಾಯ್ತಾರೆ.
ಹಾ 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 ಹಾ
ನಾ ಇಲ್ಲಿಯ ತನಕ ದೇವಸ್ಥಾನದಲ್ಲಿ ಇದ್ದೇನಲ್ಲ, ಪೂಜೆಗೆ ಮಾತ್ರ ಬೇರೆಯವರನ್ನ ಜನ ಮಾಡಿದ್ದು, ತೀರ್ಥ ಪ್ರಸಾದ ನಾನೇ ಕೊಡುವುದು.
ಹಾ ಹಾ ಹಾ
ಪೂಜೆ ಮಾಡಿದವರಿಗೆ ದಕ್ಷಿಣೆ ಹೆಚ್ಚಿಗೆ ಸಿಗುವುದಿಲ್ಲ.
ಹೌದು ಹೌದು, ನಿಮಗೆ ಸಿಗ್ತದಲ್ವಾ ಬ್ರಾಹ್ಮಣ್ರೆ?
ಹೌದೌದು, ಹಾ ನಮಗೆ ಸಿಗ್ತದೆ. ಓ
ಮತ್ ನಾಳೆ ಬರ್ತೇನೆ. ಒಂದ್ ಒಂದು ಆಶೀರ್ವಾದ ಮಾಡಿ, ಒಂದು ಆಶೀರ್ವಾದ ಮಾಡಿ.
ಕಾಂತಿ ಪದ್ಮಕ್ಕೆ ಮಣಿದ ವರುಣೋಯೊಳೆ ಪ್ರೀತಿ ಭ್ರಾಂತಿಯದು ಭೂಮಿಯ ಬಲವೆ ನಿಂತು ನೋಡುದು. ಓ.